ಪಟ್ಕಾಯಿ ಬೂಮ್ ಬೆಟ್ಟಗಳು, ನಾಗಾಲ್ಯಾಂಡದಲ್ಲಿ ನಾಗಾ ಬೆಟ್ಟಗಳು, ಮಣಿಪುರದಲ್ಲಿ ಮಣಿ ಬೆಟ್ಟಗಳು, ಮಿಜೋರಾಮದಲ್ಲಿ ಮಿಜೋ ಬೆಟ್ಟಗಳು, ತ್ರಿಪುರದಲ್ಲಿ ತ್ರಿಪುರಾ ಬೆಟ್ಟಗಳು, ಅಸ್ಸಾಂ ರಾಜ್ಯದಲ್ಲಿ ಶಿಲ್ಲಾಂಗ್ ಬೆಟ್ಟಗಳು, ಮೇಘಾಲಯದಲ್ಲಿ ಅಸ್ಸಾಮದಲ್ಲಿ ಬೆಟ್ಟಗಳು, ಮೇಘಾಲಯದಲ್ಲಿ ಶಿಲ್ಲಾಂಗ್ ಬೆಟ್ಟಗಳು, ಪಟ್ಕಾಯಿ ಬೂಮ್ ಬೆಟ್ಟಗಳು, ಮಿಜೋ ಬೆಟ್ಟಗಳು, ಬರೈಲ್ ಬೆಟ್ಟಗಳು, ಶಿಲ್ಲಾಂಗ್ ಬೆಟ್ಟಗಳು. ಯಾವ ಬೆಟ್ಟಗಳನ್ನ ಪೂರ್ವದ ಸ್ಕಾಟ್ಲ್ಯಾಂಡ್ ಎಂದು ಕರೆಯುತ್ತಾರೆ? ಯಾವ ಬೆಟ್ಟಗಳನ್ನ ಪೂರ್ವದ ಸ್ಕಾಟ್ಲ್ಯಾಂಡ್ ಎಂದು ಕರೆಯುತ್ತಾರೆ? ಯಾವ ಬೆಟ್ಟಗಳನ್ನ ಪೂರ್ವದ ಸ್ಕಾಟ್ಲ್ಯಾಂಡ್ ಎಂದು ಕರೆಯುತ್ತಾರೆ? ಯಾವ ಬೆಟ್ಟಗಳನ್ನ ಪೂರ್ವದ ಸ್ಕಾಟ್ಲ್ಯಾಂಡ್ ಎಂದು ಕರೆಯುತ್ತಾರೆ ಅಂದ್ರೆ ಸರಿಯಾದಂತ ಉತ್ತರ ಮೇಘಾಲಯದಲ್ಲಿ ಕಂಡುಬರುವಂತ ಶಿಲ್ಲಾಂಗ್ ಬೆಟ್ಟಗಳು ನೋಡಿ. ಮೇಘಾಲಯದಲ್ಲಿ ಕಂಡುಬರುವಂತ ಶಿಲ್ಲಾಂಗ್ ಬೆಟ್ಟಗಳನ್ನ ಏನಂತ ಕರೀತಾರೆ ಅಂದ್ರ ಪೂರ್ವದ ಸ್ಕಾಟ್ಲ್ಯಾಂಡ್ ಅಂತ ಕರೀತಾರೆ. ಪೂರ್ವದ ಸ್ಕಾಟ್ಲ್ಯಾಂಡ್ ಮೇಘಾಲಯದಲ್ಲಿ ಕಂಡುಬರುವ ಶಿಲ್ಲಾಂಗ್ ಬೆಟ್ಟಗಳು. ಯಾವ ಬೆಟ್ಟಗಳಲ್ಲಿ ಕಾಜಿರಂಗ ಮತ್ತು ಮಾನಸ ಅನ್ನುವಂಥ ರಾಷ್ಟ್ರೀಯ ಉದ್ಯಾನವನಗಳು ಕಂಡು ಬರ್ತವೆ? ಯಾವ ಬೆಟ್ಟಗಳಲ್ಲಿ ಕಾಜಿರಂಗ ಮತ್ತು ಮಾನಸ ಎಂಬ ರಾಷ್ಟ್ರೀಯ ಉದ್ಯಾನವನಗಳು ಕಂಡು ಬರುತ್ತವೆ? ಯಾವ ಬೆಟ್ಟಗಳಲ್ಲಿ ಕಾಜಿರಂಗ ಮತ್ತು ಮಾನಸ ಎಂಬ ರಾಷ್ಟ್ರೀಯ ಉದ್ಯಾನವನಗಳದಾವ ಅಂದ್ರ ಅಸ್ಸಾಂ ರಾಜ್ಯದ ಬರೈಲ್ ಬೆಟ್ಟಗಳ ನೋಡಿ. ಈ ಅಸ್ಸಾಂ ರಾಜ್ಯದ ಬರೈಲ್ ಬೆಟ್ಟಗಳಲ್ಲಿ ಕಾಜಿರಂಗ ಮತ್ತು ಮಾನಸ ಎಂಬ ರಾಷ್ಟ್ರೀಯ ಉದ್ಯಾನವನಗಳು ಕಂಡು ಬರುತ್ತವೆ. ಕಾಜಿರಂಗ ಮತ್ತು ಮಾನಸ ಎಂಬ ರಾಷ್ಟ್ರೀಯ ಉದ್ಯಾನವನಗಳು ಈ ಒಂದು ಬೆಟ್ಟಗಳಲ್ಲಿ ಕಂಡು ಬರ್ತವೆ. ನಾವು ಕಳೆದ ಕ್ಲಾಸ್ನಲ್ಲಿ ಹಿಮಾಲಯ ಪರ್ವತಗಳ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದೆವು. ಹಿಮಾಲಯ ಪರ್ವತಗಳು ಹೆಂಗ್ ನಿರ್ಮಾಣಗೊಂಡವಂದ್ರ ಅವು ಮಡಿಕೆ ಪರ್ವತಗಳಾಗಿದ್ದಾವೆ. ಹಿಮಾಲಯ ಪರ್ವತಗಳು ಎಂಥ ಪರ್ವತಗಳಂದ್ರೆ ಮಡಿಕೆ ಪರ್ವತಗಳು. ಎರಡು ಭೂಫಲಕಗಳು ಒಂದಕ್ಕೊಂದು ಸರಿಯುವುದರಿಂದ ಮಧ್ಯದಲ್ಲಿ ನಿರ್ಮಾಣಗೊಳ್ಳುವ ಪರ್ವತಗಳನ್ನ ಮಡಿಕೆ ಪರ್ವತಗಳು. ಈ ಮಡಿಕೆ ಪರ್ವತಗಳ ಬಗ್ಗೆ ಪ್ರಪಂಚದಲ್ಲಿ ಅತಿ ಹೆಚ್ಚು ಪರ್ಫೆಕ್ಟ್ ಆಗಿ ಮಾಹಿತಿ ನೀಡಿದವರು ಯಾರಂದ್ರೆ WJ Morgan ಅನ್ನುವಂಥ ವ್ಯಕ್ತಿ. WJ Morgan ಎಂಬ ವ್ಯಕ್ತಿ. ಹಾಗಾದ್ರೆ ಭೂಮಿಯ ಮೇಲೆ ಭೂಫಲಕಗಳು ಚಲಿಸುತ್ತವೆ ಅಂತ ಹೇಳಿದವರು ಯಾರು? ಫಸ್ಟ್ ಚಲಿಸ್ತಾವ ಅಂತ ಹೇಳಿದವರು ವಿಲಿಯಂ ಕ್ಯಾಂಟ್.
Alfred Wegener, W J Morgan, W J Morgan, Alexander von Humboldt. ಭೂಮಿಯ ಮೇಲಿನ ಭೂಫಲಕಗಳು ಸರಿಯುತ್ತವೆ ಎಂದು ಮೊದಲ ಬಾರಿಗೆ ಹೇಳಿದವರು ಯಾರು? ಭೂಮಿಯ ಮೇಲೆ ಭೂಫಲಕಗಳು ಚಲಿಸುತ್ತವೆ ಎಂದು ಮೊದಲ ಬಾರಿಗೆ ಹೇಳಿದವರು ಯಾರು? ಭೂಫಲಕಗಳು ಚಲಿಸುತ್ತವೆ ಎಂದು ಮೊದಲ ಬಾರಿಗೆ ಹೇಳಿದವರು ಯಾರಂದ್ರ ಅಲ್ಫ್ರೆಡ್ ವೆಗ್ನರ್. ನೋಡಿ, ಅಲ್ಫ್ರೆಡ್ ವೆಗ್ನರ್ ಮಂಡಿಸಿದ ಸಿದ್ಧಾಂತ ಯಾವ್ದಂದ್ರ ಭೂಖಂಡಗಳ ಅಲೆತ ಸಿದ್ಧಾಂತ. ಅದು ಭೂಖಂಡಗಳ ಅಲೆತ ಸಿದ್ಧಾಂತ. ಭೂಖಂಡಗಳ ಅಲೆತ ಸಿದ್ಧಾಂತದಲ್ಲಿ ಅಲ್ಫ್ರೆಡ್ ವೆಗ್ನರ್ ಏನ್ ಮಾಡ್ತಾರಂದ್ರೆ ಈ ಸಿದ್ಧಾಂತವನ್ನು ಮಂಡಿಸ್ತಾರ. ಪ್ಯಾಂಜಿಯಾ ಎಂಬ ಭೂಭಾಗ ಇತ್ತು, ಪ್ಯಾಂಥಲಸ್ ಎಂಬ ನೀರಿತ್ತು, ತೆತ್ತಸ್ ಎಂಬ ಸಮುದ್ರ ನಿರ್ಮಾಣಗೊಂಡಿತ್ತು, ಉತ್ತರದಲ್ಲಿ ಲಾರೇಷಿಯಾ, ದಕ್ಷಿಣದಲ್ಲಿ ಗೋಂಡ್ವಾನ್. ನೆನಪಿದೆ ಇದು ಹೇಳಿದ್ದು, ಮಾಹಿತಿ ಹೇಳಿದ್ದೆ ಒಂದ್ಸರಿ ನಾನು, ಬಹಳ ಸರಿ ಹೇಳಿ ಅದನ್ನ ರಿಪೀಟ್ ಮಾಡಿದ್ದು. ಯಾರನ್ನು ಆಧುನಿಕ ಭೂಗೋಳಶಾಸ್ತ್ರದ ಪಿತಾಮಹ ಎಂದು ಕರೆಯುತ್ತಾರೆ? ಯಾರನ್ನು ಆಧುನಿಕ ಭೂಗೋಳಶಾಸ್ತ್ರದ ಪಿತಾಮಹ ಎನ್ನುವರು? ಆಧುನಿಕ ಭೂಗೋಳಶಾಸ್ತ್ರದ ಪಿತಾಮಹ ಯಾರು? ಅಲೆಕ್ಸಾಂಡರ್ ವಾನ್ ಹಂಬೋಲ್ಟ್. ನೋಡಿ, ಅಲೆಕ್ಸಾಂಡರ್ ವಾನ್ ಹಂಬೋಲ್ಟ್ ಅವರನ್ನ ಆಧುನಿಕ ಭೂಗೋಳಶಾಸ್ತ್ರದ ಪಿತಾಮಹ ಅಂತ ಹೇಳಿ ಕರೀತಾರೆ. ಹಿಮಾಲಯ ಪರ್ವತಗಳನ್ನ ಅಲ್ಲಿಯ ವಿಶೇಷತೆ ಅನುಗುಣವಾಗಿ ಎಷ್ಟು ಭಾಗ ಮಾಡ್ತೀವಿ ಅಂದ್ರ ಮೂರು ಭಾಗಗಳನ್ನಾಗಿ ವಿಂಗಡಿಸ್ತೀವಿ. ಆ ಮೂರು ಭಾಗ ಯಾವ್ದಂದ್ರ ಒಂದು ಮಹಾ ಹಿಮಾಲಯ, ಎರಡು ಮಧ್ಯ ಹಿಮಾಲಯ, ಮೂರು ಕೆಳ ಹಿಮಾಲಯ. ಮಹಾ ಹಿಮಾಲಯವನ್ನ ಹಿಮಾದ್ರಿ, ಮಧ್ಯ ಹಿಮಾಲಯವನ್ನ ಹಿಮಾಚಲ, ಕೆಳ ಹಿಮಾಲಯವನ್ನ ಪಾದ ಬೆಟ್ಟಗಳು. ಮಹಾ ಹಿಮಾಲಯದಲ್ಲಿ ಮುಗಿಲು ಮುಟ್ಟು ಎತ್ತರವಾದ ಶಿಖರಗಳದಾವೆ, ಮಧ್ಯ ಹಿಮಾಲಯದಲ್ಲಿ ಗಿರಿಧಾಮಗಳದಾವೆ, ಕೆಳ ಹಿಮಾಲಯದಲ್ಲಿ ಕಣಿವೆ ಮಾರ್ಗಗಳದಾವೆ. ಕೆಳ ಹಿಮಾಲಯದಲ್ಲಿ, ಕೆಳ ಹಿಮಾಲಯ ಅಂದ್ರು ಒಂದೇ, ಕೆಳ ಹಿಮಾಲಯ ಅಂದ್ರು ಒಂದೇ. ಇದನ್ನ ಏನಂತ ಕರೀತಾರೆ ಗೊತ್ತಾ? ಪಾದ ಬೆಟ್ಟಗಳು ಅಂತ ಕರೀತಾರೆ. ಪಾದ ಬೆಟ್ಟಗಳು, ಪಾದ ಬೆಟ್ಟಗಳು ಅಥವಾ ಇವುಗಳನ್ನ ಶಿವಾಲಿಕ್ ಬೆಟ್ಟಗಳು ಅಂತ ಕರೀತಾರೆ.
ಶಿವಾಲಿಕ್ ಬೆಟ್ಟಗಳು. ಈ ಶಿವಾಲಿಕ್ ಬೆಟ್ಟಗಳು ಅಥವಾ ಪಾದ ಬೆಟ್ಟಗಳು ಅಥವಾ ಕೆಳ ಹಿಮಾಲಯದಲ್ಲಿ ಕಣಿವೆ ಮಾರ್ಗಗಳದಾವೆ. ಕಣಿವೆ ಮಾರ್ಗ ಅಂದ್ರೆ ಏನು? ಎರಡು ಪರ್ವತಗಳು ಇರ್ತವೆ. ಆ ಎರಡೂ ಪರ್ವತಗಳ ಮಧ್ಯದಲ್ಲಿ ಒಂದು ಇಕ್ಕಟ್ಟವಾಗಿರುವಂತ ಭೂಪ್ರದೇಶ ಇತ್ತಂದ್ರೆ ಅದು ಕಣಿವೆ ಮಾರ್ಗ ಅಂತ ಕರೀತಾರೆ. ಕಣಿವೆ ಮಾರ್ಗ ಎರಡು ರಾಷ್ಟ್ರಗಳ ಮಧ್ಯದಲ್ಲಿ ಕನೆಕ್ಟ್ ಮಾಡ್ತದೆ. Connect between two country. ಅದು ರೋಡ್ ಮೂಲಕ ಆಗಿರಬಹುದು ಅಥವಾ ಅದು ನದಿಯರ ನಮ್ಮ ಭಾರತ ದೇಶವನ್ನು ಪ್ರವೇಶ ಮಾಡಬಹುದು. ಕಣಿವೆ ಮಾರ್ಗ ಅಂತಂದ್ರೆ it is means ಅದೊಂದು ನ್ಯಾರೋ ಪಾತ್ ಇರ್ತದೆ. ನ್ಯಾರೋ ಪಾತ್ ಅಂದ್ರೆ ಏನೋ ಒಂದು ಇಕ್ಕಟ್ಟವಾಗಿರುವಂತ ಪ್ರದೇಶ, ಇಕ್ಕಟ್ಟವಾಗಿರುವಂತ ಪ್ರದೇಶ, ಹೌದಲ್ಲ? ಯಾರವರು ನೀವು ಪ್ರವೇಶ ಮಾಡ್ರಿ ಅನ್ನೋರು, ನಾವಂತಲ್ಲಿ ಇಕ್ಕಟ್ಟವಾದ ಪ್ರದೇಶದಲ್ಲಿ ನಾವು ಪ್ರವೇಶ ಮಾಡಂಗಿಲ್ಲ. ನಾವು ಪ್ರದೇಶ ಯಾವಾಗಲೂ ಏನಪ್ಪ ಸ್ವಲ್ಪ ದೊಡ್ಡದಿರ್ಬೇಕು. ಅಲ್ಯಾಕ ನಾವಲ್ಲಿ ಹೋಗು. ಆ ನದಿಗಳು ಅಥವಾ ಹಳ್ಳ ಕೊಳ್ಳಗಳು ಆ ಇಕ್ಕಟ್ಟವಾದ ಪ್ರದೇಶದ ಮೂಲಕ ಭಾರತವನ್ನು ಪ್ರವೇಶ ಮಾಡುತ್ತವೆ. ಅದಕ್ಕೆ ಅವುಗಳನ್ನ ಏನಂತ ಕರೀತಾರೆ ಗೊತ್ತಾ? ಕಣಿವೆ ಮಾರ್ಗಗಳು ಅಂತ ಕರೀತಾರೆ. ಕಣಿವೆ ಮಾರ್ಗಗಳಂದ್ರೆ ಒಂದೇ, ಅವುಗಳನ್ನೇ ಘಾಟ್ಗಳು ಅಂತ ಕರೀತಾರೆ. ಘಾಟ್ಗಳು ಅಥವಾ ಕಣಿವೆ ಮಾರ್ಗಗಳು ವೆರಿ ಇಂಪಾರ್ಟೆಂಟ್. ಹಾಗಾದ್ರೆ ಪ್ರಮುಖವಾದ ಕಣಿವೆ ಮಾರ್ಗಗಳು ತೆಗೆದುಕೊಂಡಾಗ ಕೆಳ ಹಿಮಾಲಯದಲ್ಲಿ ಈ ತರ ಕೆಳ ಹಿಮಾಲಯ ಇದೆ. ಆ ಕೆಳ ಹಿಮಾಲಯದ ಮೂಲಕ ಕಣಿವೆ ಮಾರ್ಗಗಳು ಭಾರತವನ್ನು ಪ್ರವೇಶ ಮಾಡ್ತವೆ. ಚುಂಕ್ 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 ಈ ತರ ಕಣಿವೆ ಮಾರ್ಗಗಳು. ಅರುಣಾಚಲ ಪ್ರದೇಶದಲ್ಲಿ ದಿಹಾಂಗ್ ಕಣಿವೆ ಮಾರ್ಗ ಫೇಮಸ್. ಅರುಣಾಚಲ ಪ್ರದೇಶದಲ್ಲಿ ಕಂಡುಬರುವ ಕಣಿವೆ ಮಾರ್ಗ ಯಾವ್ದಂದ್ರ ದಿಹಾಂಗ್ ಕಣಿವೆ ಮಾರ್ಗ. ಅಸ್ಸಾಂ ರಾಜ್ಯದಲ್ಲಿ ಸುರ್ಮಾ ಕಣಿವೆ ಮಾರ್ಗ ನೋಡಿ. ಅಸ್ಸಾಂ ರಾಜ್ಯದಲ್ಲಿ ಸುರ್ಮಾ ಕಣಿವೆ ಮಾರ್ಗ. ಅರುಣಾಚಲ ಪ್ರದೇಶದಲ್ಲಿ ದಿಹಾಂಗ್ ಕಣಿವೆ ಮಾರ್ಗ, ಅಸ್ಸಾಂ ರಾಜ್ಯದಲ್ಲಿ ಸುರ್ಮಾ ಕಣಿವೆ ಮಾರ್ಗ. ಸಿಕ್ಕಿಂ ರಾಜ್ಯದಲ್ಲಿ ನಾಥುಲಾ ಕಣಿವೆ ಮಾರ್ಗ. ಇದೇ ಸಿಕ್ಕಿಂ ರಾಜ್ಯದಲ್ಲಿ ಇನ್ನೊಂದಿದೆ, ಜಿಲೇಪಲಾ ಕಣಿವೆ ಮಾರ್ಗ. ಸಿಕ್ಕಿಂ ರಾಜ್ಯದಲ್ಲಿ ಜಿಲೇಪಲಾ ಕಣಿವೆ ಮಾರ್ಗ. ಅರುಣಾಚಲ ಪ್ರದೇಶದಲ್ಲಿ ಆಯ್ತಾ? ಹಿಮಾಚಲ ಪ್ರದೇಶದಲ್ಲಿ ಸಿಪ್ಕಿಲಾ, ಸಿಪ್ಕಿಲಾ ಕಣಿವೆ ಮಾರ್ಗ. ಇನ್ನೊಂದು ದಿಬ್ಸಾ ಕಣಿವೆ ಮಾರ್ಗ. ಜಮ್ಮು ಕಾಶ್ಮೀರ ಮತ್ತು ಲಡಾಖದಲ್ಲಿ ಕುರುಡುಂಗಲಾ ಕಣಿವೆ ಮಾರ್ಗ, ಜೋಜಿಲಾ ಕಣಿವೆ ಮಾರ್ಗ, ಬುರ್ಜಿಲಾ ಕಣಿವೆ ಮಾರ್ಗ. ಬುರ್ಜಿಲಾ, ಜೋಜಿಲಾ, ಕುರುಡುಂಗಲ. ಹಿಮಾಚಲ ಪ್ರದೇಶದಲ್ಲಿ ದಿಪ್ಸಾ, ಸಿಪ್ಕಿಲಾ, ಸಿಕ್ಕಿಂ ರಾಜ್ಯದಲ್ಲಿ ಜಿಲೇಪಲ, ನಾಥುಲಾ, ಅಸ್ಸಾಂ ರಾಜ್ಯದಲ್ಲಿ ಸುರ್ಮಾ, ಅರುಣಾಚಲ ಪ್ರದೇಶದಲ್ಲಿ ದಿಹಾಂಗ್. ಯಾವ ಕಣಿವೆ ಮಾರ್ಗದ ಮೂಲಕ ಭಾರತ ದೇಶವನ್ನ ಸಟ್ಲೇಜ್ ನದಿ ಪ್ರವೇಶ ಮಾಡುತ್ತದೆ? ಎಕ್ಸಲೆಂಟ್. ಸಿಪ್ಕಿಲಾ ಕಣಿವೆ ಮಾರ್ಗದ ಮೂಲಕ ಭಾರತ ದೇಶವನ್ನ ಸಟ್ಲೇಜ್ ನದಿ ಪ್ರವೇಶ ಮಾಡ್ತದೆ ನೋಡಿ. ಸಿಪ್ಕಿಲಾ ಕಣಿವೆ ಮಾರ್ಗದ ಮೂಲಕ ಭಾರತವನ್ನು ಪ್ರವೇಶ ಮಾಡುವ ನದಿ ಯಾವ್ದಂದ್ರ ಸಟ್ಲೇಜ್ ನದಿ. ಸಿಪ್ಕಿಲಾ ಕಣಿವೆ ಮಾರ್ಗ. ಯಾವ ಕಣಿವೆ ಮಾರ್ಗದ ಮೂಲಕ ಬ್ರಹ್ಮಪುತ್ರ ನದಿ ಭಾರತವನ್ನು ಪ್ರವೇಶ ಮಾಡುತ್ತದೆ? ಎಕ್ಸಲೆಂಟ್. ದಿಹಾಂಗ್ ಕಣಿವೆ ಮಾರ್ಗದ ಮೂಲಕ, ದಿಹಾಂಗ್ ಕಣಿವೆ ಮಾರ್ಗದ ಮೂಲಕ ರೈಟ್ ಆನ್ಸರ್ ನೋಡಿ. ದಿಹಾಂಗ್ ಕಣಿವೆ ಮಾರ್ಗದ ಮೂಲಕ, ದಿಹಾಂಗ್ ಕಣಿವೆ ಮಾರ್ಗದ ಮೂಲಕ. ಭಾರತ ಹಾಗೂ ಸಿಕ್ಕಿಂ ರಾಜ್ಯ ಚೀನಾ ದೇಶಗಳ ಮಧ್ಯೆ ವಿವಾದಾತ್ಮಕವಾದ ಕಣಿವೆ ಮಾರ್ಗ ಯಾವುದು? ಎಕ್ಸಲೆಂಟ್. ನಾಥುಲಾ ಕಣಿವೆ ಮಾರ್ಗ ನೋಡಿ. ನಾಥುಲಾ ಕಣಿವೆ ಮಾರ್ಗ ರೈಟ್ ಆನ್ಸರ್. ನಾಥುಲಾ ಕಣಿವೆ ಮಾರ್ಗ ಸರಿಯಾಗಿರುವಂತ ಉತ್ತರ. ಸೌಂಡ್ ಕೇಳಿಸ್ತಾ ಇದೆ ಚೆನ್ನಾಗಿ? ಸೌಂಡ್ ಕೇಳಿಸ್ತಾ ಇಲ್ಲ ಅಂತ ಹೇಳ್ತಾರಲ್ಲ ಇವರು. ಏ ಎಲ್ಲ ಸುಮ್ ಕುಂದ್ರ ಕೇಳಿಸ್ತದಲ್ಲ ಅದು.
ಬಳ್ಳಾರಿ, ವಿಜಯನಗರ, ಹಾಸನ, ಶಿವಮೊಗ್ಗ. ವಿಭೂತಿ ಗುಡ್ಡ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತದೆ? ವಿಭೂತಿ ಗುಡ್ಡ. ವಿಭೂತಿ ಗುಡ್ಡ ಎಂಬುದು ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತದೆ ಅಂದ್ರೆ ಸರಿಯಾದಂತ ಉತ್ತರ ಬಳ್ಳಾರಿ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಬಿಸಿಲೆ ಕಾಡುಗಳು ನಮ್ಮ ರಾಜ್ಯದ ಯಾವ ಜಿಲ್ಲೆಯಲ್ಲಿ ಫೇಮಸ್? ಬಿಸಿಲೆ ಕಾಡುಗಳು ಕರ್ನಾಟಕ ರಾಜ್ಯದ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತವೆ? ಬಿಸಿಲೆ ಕಾಡುಗಳು. ಬಿಸಿಲೆ ಕಾಡುಗಳು ಕರ್ನಾಟಕ ರಾಜ್ಯದ ಯಾವ ಜಿಲ್ಲೆ ಅಂದ್ರೆ ಹಾಸನ ಜಿಲ್ಲೆಯಲ್ಲಿ ಫೇಮಸ್. ಬಿಸಿಲೆ ಕಾಡುಗಳು ಯಾವ ಜಿಲ್ಲೆಯಲ್ಲಿ ಹಂಚಿಕೆ ಆಗಿವೆ ಅಂದ್ರೆ ಹಾಸನ ಜಿಲ್ಲೆಯಲ್ಲಿ. ಬಿಸಿಲೆ ಕಾಡುಗಳು, ಬಿಸಿಲೆ ಫಾರೆಸ್ಟ್ ಅಂತ ಹೇಳಿ ಕರಿತೀವಿ. ತಾಳಗುಂದ ಶಾಸನ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತದೆ? ತಾಳಗುಂದ ಶಾಸನ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತದೆ? ತಾಳಗುಂದ ಶಾಸನ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡುಬರುತ್ತದೆ ನೋಡಿ. ತಾಳಗುಂದ ಅನ್ನುವಂತ ಒಂದು ಶಾಸನ ಯಾವ ಜಿಲ್ಲೆಯಲ್ಲಿ ಇದೆ ಅಂದ್ರೆ ಶಿವಮೊಗ್ಗ ಜಿಲ್ಲೆಯಲ್ಲಿ. ತಾಳಗುಂದ ಶಾಸನ ಮತ್ತು ತಾಳಗುಂದ ಅನ್ನುವಂತ ಒಂದು ಊರಿದೆ. ಆ ಊರಿನಲ್ಲಿ ಒಂದು ಪ್ರಸಿದ್ಧವಾದ ದೇವಾಲಯ ಇದೆ, ಪ್ರಣವೇಶ್ವರ ದೇವಸ್ಥಾನ ಅಂತ ಕರಿತೀವಿ. ಕರ್ನಾಟಕ ರಾಜ್ಯದಲ್ಲಿ ನಿರ್ಮಾಣಗೊಂಡಂತ ಮೊಟ್ಟ ಮೊದಲ ದೇವಾಲಯ ಅಂದ್ರೆ ಅದು ಪ್ರಣವೇಶ್ವರ ದೇವಸ್ಥಾನ.
ಅಸ್ಸಾಂ, ತ್ರಿಪುರ, ಮೇಘಾಲಯ, ಮಿಜೋರಾಂ. ಬಾಂಗ್ಲಾದೇಶ ಮತ್ತು ಮಯನ್ಮಾರದೊಂದಿಗೆ ಗಡಿ ಹಂಚಿಕೊಂಡ ರಾಜ್ಯ ಯಾವುದು? ಬಾಂಗ್ಲಾದೇಶ, ಮಯನ್ಮಾರದೊಂದಿಗೆ, ಬಾಂಗ್ಲಾದೇಶದೊಂದಿಗೆ ಗಡಿ ಹಂಚಿಕೊಂಡಿರ್ಬೇಕು, ಆ ಕಡೆ ಮಯನ್ಮಾರದೊಂದಿಗೆ ಗಡಿ ಹಂಚಿಕೊಂಡಿರ್ಬೇಕು. ಬಾಂಗ್ಲಾ ಮತ್ತು ಮಯನ್ಮಾರದೊಂದಿಗೆ ಗಡಿ ಹಂಚಿಕೊಂಡಂತ ರಾಜ್ಯ ಅಂದ್ರೆ ಮಿಜೋರಾಂ. ಮೇಘಾಲಯ ಹಂಚಿಕೊಂಡಿಲ್ಲ, ತ್ರಿಪುರ ಹಂಚಿಕೊಂಡಿಲ್ಲ, ಅಸ್ಸಾಂ ಹಂಚಿಕೊಂಡಿಲ್ಲ. ನೋಡಿ, ಮಿಜೋರಾಂ ರಾಜ್ಯ, ಮಣಿಪುರ, ನಾಗಾಲ್ಯಾಂಡ್, ಅರುಣಾಚಲ ಪ್ರದೇಶ್. ತ್ರಿಪುರ ಆ ಭಾಗದಲ್ಲಿ ಇದೆ, ಮೇಘಾಲಯ, ಅಸ್ಸಾಂ ರಾಜ್ಯಗಳು ಆ ಭಾಗದಲ್ಲಿ ಇದಾವೆ. ಮಯನ್ಮಾರದೊಂದಿಗೆ ಗಡಿ ಹಂಚಿಕೊಂಡಿಲ್ಲ ಅವು. ಮಯನ್ಮಾರದೊಂದಿಗೆ ಗಡಿ ಹಂಚಿಕೊಂಡ ರಾಜ್ಯಗಳಂದ್ರೆ ನಾಲ್ಕೇ ರಾಜ್ಯಗಳು: ಅರುಣಾಚಲ ಪ್ರದೇಶ, ನಾಗಾಲ್ಯಾಂಡ್, ಮಣಿಪುರ, ಮಿಜೋರಾಂ. ಒಡಿಸ್ಸಾ, ಆಂಧ್ರ ಪ್ರದೇಶ, ತಮಿಳುನಾಡು, ಕರ್ನಾಟಕ. ಆರ್ಮಕೊಂಡ ಶಿಖರ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? ಆರ್ಮಕೊಂಡ ಶಿಖರ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? ಆರ್ಮಕೊಂಡ ಶಿಖರ 1680 ಮೀಟರ್ ಎತ್ತರವಾಗಿದ್ದು, ಆರ್ಮಕೊಂಡ ಶಿಖರ ಯಾವ ರಾಜ್ಯದಲ್ಲಿದೆ ಅಂತಂದ್ರೆ ಸರಿಯಾಗಿರುವಂತ ಉತ್ತರ ಆಂಧ್ರ ಪ್ರದೇಶದಲ್ಲಿ ಕಂಡುಬರ್ತದೆ. ಆಂಧ್ರ ಪ್ರದೇಶದಲ್ಲಿ ರಂಪಾ ಬೆಟ್ಟಗಳು ಅಂತ ಬರ್ತವೆ. ರಂಪಾ ಬೆಟ್ಟಗಳು, ರಂಪಾ ಬೆಟ್ಟ, ರಂಪಾ ಬೆಟ್ಟಗಳಲ್ಲಿ ಅತಿ ಎತ್ತರವಾದ ಶಿಖರ ಯಾವ್ದಂದ್ರೆ ಆರ್ಮಕೊಂಡ ಶಿಖರ, ರೈಟ್ ಆನ್ಸರ್.
ರಂಪಾ ಬೆಟ್ಟಗಳಲ್ಲಿ ಅತಿ ಎತ್ತರವಾದ ಶಿಖರ ಅಂದ್ರೆ ಆರ್ಮಕೊಂಡ ಶಿಖರ. ಅದು ಪೂರ್ವ ಘಟ್ಟಗಳಲ್ಲಿ ಅತ್ಯಂತ ಎತ್ತರವಾಗಿರುವಂತ ಶಿಖರ ಅಂತ ಹೇಳಿ ಗುರುತಿಸ್ತೀವಿ. ರಂಪಾ ಬೆಟ್ಟದಲ್ಲಿ ಜಗತ್ ಪ್ರಸಿದ್ಧವಾದ ತಿರುಪತಿ ತಿಮ್ಮಪ್ಪನ ದೇವಾಲಯವಿದೆ. ವೆಂಕಟರಮಣ ಗೋವಿಂದ ಗೋವಿಂದ. ನಮಸ್ಕಾರ ಮಾಡ್ರಿ ಎಲ್ಲರೂ. ಕಿಯೋಂಜರ್ ಬೆಟ್ಟಗಳು ಮತ್ತು ಸಿಮ್ಲಿಪಾಲ್ ಬೆಟ್ಟಗಳು ಭಾರತ ದೇಶದ ಯಾವ ರಾಜ್ಯದಲ್ಲಿ ಕಂಡು ಬರ್ತವೆ? ಕಿಯೋಂಜರ್ ಬೆಟ್ಟಗಳು ಮತ್ತು ಸಿಮ್ಲಿಪಾಲ್ ಬೆಟ್ಟಗಳು, ಕಿಯೋಂಜರ್ ಬೆಟ್ಟಗಳು ಮತ್ತು ಸಿಮ್ಲಿಪಾಲ್ ಬೆಟ್ಟಗಳು ಯಾವ ರಾಜ್ಯದಲ್ಲಿ ಕಂಡು ಬರ್ತವೆ ಅಂದ್ರ ಒಡಿಸ್ಸಾ ರಾಜ್ಯದಲ್ಲಿ ಕಂಡು ಬರ್ತವೆ. ಒಡಿಸ್ಸಾ ರಾಜ್ಯದಲ್ಲಿ ಎರಡು ಬೆಟ್ಟಗಳು, ಕಿಯೋಂಜರ್ ಬೆಟ್ಟಗಳು ಮತ್ತು ಸಿಮ್ಲಿಪಾಲ್ ಬೆಟ್ಟಗಳು. Right answer. ಪಶ್ಚಿಮ ಘಟ್ಟ ಹಾಗೂ ಪೂರ್ವ ಘಟ್ಟಗಳು ಎರಡು ಹಂಚಿಕೆಯಾಗಿರುವಂತಹ ರಾಜ್ಯಗಳು ಯಾವುವು? ಆ ರಾಜ್ಯದಲ್ಲಿ ಪಶ್ಚಿಮ ಘಟ್ಟನು ಹಂಚಿಕೆಯಾಗಿರ್ಬೇಕು ಮತ್ತೆ ಪೂರ್ವ ಘಟ್ಟನು ಹಂಚಿಕೆಯಾಗಿರ್ಬೇಕು. ಪಶ್ಚಿಮ ಘಟ್ಟ ಹಾಗೂ ಪೂರ್ವ ಘಟ್ಟಗಳು ಎರಡೂ ಹಂಚಿಕೆಯಾಗಿರುವಂತಹ ರಾಜ್ಯಗಳು ಯಾವಂತಂದ್ರ ಸರಿಯಾದಂತ ಉತ್ತರ CD, ತಮಿಳುನಾಡಲ್ಲಿ ಹಂಚಿಕೆಯಾಗಿವೆ, ಆ ಕಡೆ ಕರ್ನಾಟಕ ರಾಜ್ಯದಲ್ಲಿ ಹಂಚಿಕೆಯಾಗಿವೆ. ಎರಡೂ ರಾಜ್ಯಗಳಲ್ಲಿ ಹಂಚಿಕೆಯಾಗಿವೆ. ಉಲಾರ್ ಸರೋವರ, ದಾಲ್ ಸರೋವರ, ಶಶಿನಾಗ ಸರೋವರ, ಅನಂತನಾಗ ಸರೋವರ. ಚಳಿಗಾಲದಲ್ಲಿ ಹೆಪ್ಪುಗಟ್ಟುವ ಸರೋವರ ಯಾವುದು? ಚಳಿಗಾಲದಲ್ಲಿ ಹೆಪ್ಪುಗಟ್ಟುವ ಸರೋವರ ಯಾವುದು? ಚಳಿಗಾಲದಲ್ಲಿ ಹೆಪ್ಪುಗಟ್ಟುವ ಸರೋವರ ಯಾವುದಂದ್ರ ದಾಲ್ ಸರೋವರ ನೋಡಿ, ಜಮ್ಮು ಕಾಶ್ಮೀರದಲ್ಲಿ ಕಂಡು ಬರ್ತದೆ. ಭಾರತ ದೇಶದ ಎರಡನೇ ಸಿಹಿ ನೀರಿನ ಅತಿ ದೊಡ್ಡ ಸಿಹಿ ನೀರಿನ ಸರೋವರ ಯಾವುದು? ಬಂದಿಲ್ಲ ನೋಡು. ಭಾರತ ದೇಶದ ಅತಿ ದೊಡ್ಡ ಎರಡನೇ ಸಿಹಿ ನೀರಿನ ಸರೋವರ ಯಾವುದಂದ್ರ ದಾಲ್ ಸರೋವರ. Right answer. ಅತಿ ದೊಡ್ಡ ಸಿಹಿ ನೀರಿನ ಸರೋವರ ಅಂದ್ರೆ ಉಲಾರ್ ಸರೋವರ. ಅತಿ ದೊಡ್ಡ ಎರಡನೇ ಸಿಹಿ ನೀರಿನ ಸರೋವರ ಅಂದ್ರ ದಾಲ್ ಸರೋವರ.
ತುಂಗಭದ್ರಾ ನದಿ, ಕಾಳಿ ನದಿ, ನರ್ಮದಾ ನದಿ, ಕಾಂಗೋ ನದಿ. ಭೂಮಿಯನ್ನ ಎರಡು ಭಾಗ ಮಾಡುವಂತ ನದಿ ಯಾವುದು? ಉತ್ತರಾರ್ಧಗೋಳ ಹಾಗೂ ದಕ್ಷಿಣಾರ್ಧಗೋಳವನ್ನ ಇಬ್ಬಾಗ ಮಾಡುವ ನದಿ ಯಾವುದು? ಉತ್ತರಾರ್ಧಗೋಳ ಹಾಗೂ ದಕ್ಷಿಣಾರ್ಧಗೋಳವನ್ನು ಇಬ್ಬಾಗ ಮಾಡುವ ನದಿ ಯಾವುದಂದ್ರೆ ಕಾಂಗೋ ನದಿ. ನೋಡಿ, ಕಾಂಗೋ ನದಿ ಅಂದ್ರೂ ಒಂದೇ, ಜೈರೆ ನದಿ ಅಂದ್ರೂ ಒಂದೇ. ಸಮಭಾಜಕ ವೃತ್ತವನ್ನು ಎರಡು ಭಾಗಗಳನ್ನಾಗಿ ಮಾಡುವ ನದಿ ಯಾವುದು? ಸಮಭಾಜಕ ವೃತ್ತವನ್ನ ಎರಡು ಭಾಗಗಳನ್ನಾಗಿ ಮಾಡುವ ಅಥವಾ ಎರಡು ಬಾರಿ ಹಾದು ಹೋದ ನದಿ. ಸಮಭಾಜಕ ವೃತ್ತ ಕಾಂಗೋ ಅಂದ್ರೂ ಒಂದೇ, ಜೈರೆ ಅಂದ್ರೂ ಒಂದೇ. ಕಾಂಗೋ ನದಿಗಿರುವ ಇನ್ನೊಂದು ಹೆಸರೇ ಜೈರೆ ನದಿ ಅಂತೇಳಿ ಕರಿತೀವಿ. ಕಾಂಗೋ ನದಿಗಿರುವ ಇನ್ನೊಂದು ಹೆಸರೇ ಜೈರೆ ನದಿ. ಭಾರತ ಹಾಗೂ ನೇಪಾಳ ದೇಶಗಳ ಮಧ್ಯೆ ವಿವಾದಾತ್ಮಕವಾದ ನದಿ ಯಾವುದು? ಭಾರತ ಮತ್ತು ನೇಪಾಳ ದೇಶಗಳ ಮಧ್ಯೆ ವಿವಾದಾತ್ಮಕವಾದ ನದಿ ಯಾವುದು? ಮಹಾಕಾಳಿ ಅನ್ನುವಂಥ ನದಿ. ಈ ಮಹಾಕಾಳಿ ನದಿ ಏನ್ ಮಾಡ್ತಂದ್ರೆ ಭಾರತ ಮತ್ತು ನೇಪಾಳ ದೇಶಗಳ ಮಧ್ಯದಲ್ಲಿ ಒಂದು ವಿವಾದಾತ್ಮಕವಾಗಿರುವಂತ ನದಿ ಅಂತ ಹೇಳಿ ಗುರುತಿಸ್ತೇವೆ. ಮಹಾಕಾಳಿ. ತೀಸ್ತಾ ನದಿ, ಸಂಕೋಶ್ ನದಿ, ದಬನ್ಸಿರಿ ನದಿ, ಬಾರ್ಕಾರ್ ನದಿ. ಈ ಕೆಳಗಿನ ಯಾವ ನದಿ ಬ್ರಹ್ಮಪುತ್ರ ನದಿಯ ಉಪನದಿ ಅಲ್ಲ? ಬ್ರಹ್ಮಪುತ್ರ ನದಿಯ ಉಪನದಿ ಅಲ್ಲ. ಯಾವ ನದಿ ಬ್ರಹ್ಮಪುತ್ರ ನದಿಯ ಉಪನದಿ ಅಲ್ಲ?
ಬಾರ್ಕಾರ್ ನದಿ ನೋಡಿ. ಬಾರ್ಕಾರ್ ನದಿ ಯಾವ ನದಿ ಉಪನದಿಯಾಗಿದೆ ಅಂತಂದ್ರೆ ಇದು ದಾಮೋದರ ನದಿ ಉಪನದಿಯಾಗಿದೆ. ಬಾರ್ಕಾರ್ ಎಂಬುದು ದಾಮೋದರ ನದಿಯ ಉಪನದಿಯಾಗಿದೆ. ತಿಲಯ ಮತ್ತು ಮೈತಾನ ಅಣೆಕಟ್ಟುಗಳು ಇದೇ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ ಬಾರ್ಕಾರ್ ನದಿಗೆ, ಪಶ್ಚಿಮ ಬಂಗಾಳ. ಹಾಗಾದ್ರೆ ಭಾರತ ದೇಶದ ಮೊಟ್ಟ ಮೊದಲ ಯಶಸ್ವಿ ನದಿ ಜೋಡಣೆಯಾಗಿರುವ ಭಾರತ ದೇಶದ ಮೊದಲ ಅಣೆಕಟ್ಟಾಗಿರುವಂತ ಈ ಒಂದು ಯಾವ ರಾಜ್ಯಗಳ ಸಂಯುಕ್ತ ಯೋಜನೆ ಅದು? ಯಾವ ರಾಜ್ಯಗಳು? ಪಶ್ಚಿಮ ಬಂಗಾಳ ಮತ್ತು ಜಾರ್ಖಂಡ್ ರಾಜ್ಯ ನೋಡಿ. ಜಾರ್ಖಂಡ್ ಹಾಗೂ ಪಶ್ಚಿಮ ಬಂಗಾಳಗಳ ಸಂಯುಕ್ತ ಯೋಜನೆ. ಸುಂದರ್ಲ್ಯಾಂಡ್, ಅರಾವಳಿ ಬೆಟ್ಟಗಳು. ಈ ಕೆಳಗಿನ ಯಾವ ಸ್ಥಳ ಭಾರತ ದೇಶದ ಹಾಟ್ ಅಲ್ಲ? ಈ ಕೆಳಗಿನ ಯಾವ ಭಾರತ ದೇಶದ ಹಾಟ್ ಸ್ಪಾಟ್ ಅಲ್ಲ? ಈ ಕೆಳಗಿನ ಯಾವ ಸ್ಥಳ ಭಾರತ ದೇಶ ಹಾಟ್ ಸ್ಪಾಟ್ ಅಲ್ಲ ಅಂದ್ರ ಸರಿಯಾದಂತ ಅರಾವಳಿ ಬೆಟ್ಟಗಳದಾವಲ್ಲ, ಅರಾವಳಿ ಬೆಟ್ಟಗಳು ಇದು ಭಾರತದ ಹಾಟ್ ಸ್ಪಾಟ್ ಅಲ್ಲ. ನಮ್ಮ ದೇಶದಲ್ಲಿ ಟೋಟಲ್ 4 ಹಾಟ್ ಸ್ಪಾಟ್ಗಳು, ಭಾರತ ದೇಶದಲ್ಲಿ 4 ಹಾಟ್ ಸ್ಪಾಟ್ಗಳದಾವೆ. ಒಂದು ಹಿಮಾಲಯ ಪರ್ವತಗಳು, ಈಶಾನ್ಯ ಬೆಟ್ಟಗಳು, ಪಶ್ಚಿಮ ಘಟ್ಟಗಳು. ಸುಂದರ್ಲ್ಯಾಂಡ್ ಅಂದ್ರೆ ಯಾವುದು? ಅಂಡಮಾನ್ ಮತ್ತು ನಿಕೋಬಾರ್ ಅನ್ನು ಒಳಗೊಂಡಿದ್ದೆ ಸುಂದರ್ಲ್ಯಾಂಡ್ ಅಂತ ಕರಿತೀವಿ. ಹಾಗಾದ್ರೆ ಭಾರತ ದೇಶದಲ್ಲಿ ವಿಶ್ವದಲ್ಲಿ 36 ಹಾಟ್ಸ್ಪಾಟ್ಗಳಿದ್ದರೆ ಭಾರತ ದೇಶದಲ್ಲಿ 4 ಹಾಟ್ಸ್ಪಾಟ್ಗಳದ. ಆ 4 ಹಾಟ್ಸ್ಪಾಟ್ಗಳಲ್ಲಿ ಈಶಾನ್ಯ ಬೆಟ್ಟಗಳು, ಪಶ್ಚಿಮ ಘಟ್ಟಗಳು, ಸುಂದರ್ಲ್ಯಾಂಡ, ಅರಾವಳಿ ಬೆಟ್ಟಗಳು. ಜಗತ್ತಿನ ಅತ್ಯಂತ ಹಳೆಯದಾದ ಮಡಿಕೆ ಪರ್ವತಗಳು ಯಾವುವು? ಪ್ರಪಂಚದ ಅತ್ಯಂತ ಹಳೆಯದಾದ ಮಡಿಕೆ ಪರ್ವತಗಳು. ಪ್ರಪಂಚದ ಅತ್ಯಂತ ಹಳೆಯದಾದ ಮಡಿಕೆ ಪರ್ವತಗಳು. ಪ್ರಪಂಚದ ಹಳೆಯದಾದ ಮಡಿಕೆ ಪರ್ವತಗಳು ಯಾವಂದ್ರ ಅರಾವಳಿ ಬೆಟ್ಟಗಳು ನೋಡಿ. ಜಗತ್ತಿನ ಅತ್ಯಂತ ಹಳೆಯದಾದ ಮಡಿಕೆ ಪರ್ವತಗಳು ಯಾವ? ಅರಾವಳಿ ಬೆಟ್ಟಗಳು. ಭಾರತ ದೇಶದ ರಾಷ್ಟ್ರೀಯ ಸರೋವರಕೊಂಡಿರ್ತಕ್ಕಂಥ ನೌಕಿ ಲೇಕ್. ಭಾರತ ದೇಶದ ಅತ್ಯಂತ ಹಳೆಯ ಮತ್ತು ರಾಷ್ಟ್ರೀಯ ಸರೋವರ ಎನಿಸಿಕೊಂಡಂತ ನೌಕಿ ಲೇಕ್ ಯಾವ ಬೆಟ್ಟಗಳಲ್ಲಿ ಕಂಡು ಬರುತ್ತದೆ? ನೌಕಿ ಲೇಕ್ ಎಂಬುದು ಯಾವ ಬೆಟ್ಟಗಳು ಅಂತ ಅರಾವಳಿ ಬೆಟ್ಟಗಳಲ್ಲಿ ಕಂಡು ಬರ್ತದೆ. ಅರಾವಳಿ ಬೆಟ್ಟಗಳು. ಜಗತ್ತಿನ ಅತ್ತ ಹಳೆಯದಾದ ಮಡಿಕೆ ಪರ್ವತಗಳಾದ ಅರಾವಳಿ ಬೆಟ್ಟದಲ್ಲಿ ಭಾರತದ ರಾಷ್ಟ್ರ ಸರೋವರ ಎನಿಸಿಕೊಂಡಿರ್ತಕ್ಕಂಥ ನೌಕಿ ಲೇಕ್ ಎಲ್ಲಿದೆ ಅಂತಂದ್ರ ಅರಾವಳಿ ಬೆಟ್ಟಗಳಲ್ಲಿ ಕಾಣ್ತದೆ. Very important.
ಭಾರತ ದೇಶ ಬರ್ಮಾದೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಂಡಿದೆ ಈ ಬೆಟ್ಟಗಳ ಮೂಲಕ. ಭಾರತ ದೇಶ ಬರ್ಮಾ ದೇಶದೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಂಡಿದೆ ಈ ಬೆಟ್ಟಗಳ ಮೂಲಕ. ಈಶಾನ್ಯ ಬೆಟ್ಟಗಳು ನೋಡಿ, ಭಾರತ ಹಾಗೂ ಮಯನ್ಮಾರ್ ದೇಶಗಳ, ಭಾರತ ಹಾಗೂ ಬರ್ಮಾ ದೇಶಗಳ ಮಧ್ಯದಲ್ಲಿ ಕಂಡುಬರುವಂತ ಬೆಟ್ಟಗಳು ಈಶಾನ್ಯಗಳು. ಈಶಾನ್ಯ ಬೆಟ್ಟಗಳನ್ನು ಏನಂತ ಕರೀತಾರಂದ್ರೆ